ಎಲ್ರಿಗೂ ನಮಸ್ಕಾರ. ಸರಳ ಕನ್ನಡ ಸುಲಭ ವ್ಯಾಕರಣ ತರಗತಿಗೆ ಸ್ವಾಗತ ಸ್ನೇಹಿತರೆ. ನಾನು ನಿಮ್ಮ ಲಕ್ಷ್ಮಿ ಅಭಿರಾಮ್. ಇವತ್ತಿನ ತರಗತಿಯಲ್ಲಿ ನಾವು ಪ್ರಮುಖವಾದಂತಹ ಪ್ರಶ್ನೆ, ನೀವಾಗಲೇ ಪ್ರಶ್ನೆ ಪತ್ರಿಕೆಯಲ್ಲಿ ಓದಿರ್ತೀರಿ. ಒಂದು ಪದವನ್ನ ಕೊಡ್ತಾರೆ, ಆ ಪದಕ್ಕೆ ನಾಲ್ಕು ಆಯ್ಕೆಗಳನ್ನ ಕೊಡ್ತಾರೆ. ಉದಾಹರಣೆಗೆ ತಿಳ್ಕೊಳ್ಳಿ, ಸಭ್ಯ ಅನ್ನುವಂಥ ಒಂದು ಪದವನ್ನ ಕೊಟ್ಟು ಈ ಪದ ಯಾವ ವ್ಯತ್ಯಾಸವನ್ನ ಪಡ್ಕೊಂಡಿದೆ ಭಾಷೆಯಲ್ಲಿ ಅಂತ ಉತ್ತಮ ಅರ್ಥ, ಹೀನ ಅರ್ಥ, ಸಂಕುಚಿತ ಅರ್ಥ, ಅರ್ಥ ವ್ಯತ್ಯಾಸ, ಈ ರೀತಿ ನಾಲ್ಕು ಆಯ್ಕೆಗಳನ್ನ ಕೊಡ್ತಾರೆ. ಅದಕ್ಕೆ ನಾವು ಸರಿಯಾಗಿ ಉತ್ತರಿಸ್ಬೇಕು ಅಂತಂದ್ರೆ ಮೊದಲು ಹಾಗಂದ್ರೆ ಏನು ಅಂತ ನಾವು ತಿಳ್ಕೊಳ್ಳೋದು ತುಂಬಾ ಮುಖ್ಯ. ಯಾವುದೇ ಭಾಷೆಯ ಆಗ್ಲಿ ಅದು ಹರಿಯುವ ನೀರಾಗಿರುತ್ತೆ, ನಿಂತ ನೀರಾಗಿರೋದಿಲ್ಲ. ಇಲ್ಲ ಅಂದ್ರೆ ಆ ಭಾಷೆ ಮೃತ ಭಾಷೆ ಆಗುತ್ತೆ. ಹಾಗಾಗಿ ಭಾಷೆ ತನ್ನ ಜೀವಂತಿಕೆಯನ್ನ ಉಳಿಸ್ಕೊಳ್ಬೇಕು ಅಂತಂದ್ರೆ ಅದು ಸದಾ ಬದಲಾವಣೆಯನ್ನ ಹೊಂದುತ್ತಾ ಬರ್ತಾ ಇರುತ್ತೆ. ಅದು ಕನ್ನಡನೇ ಇರಲಿ ಅಥವಾ ಯಾವುದೇ ಭಾಷೆಯಲ್ಲಿ, ಇಂಗ್ಲಿಷ್ ಭಾಷೆಯಲ್ಲಿ, ಯಾವುದೇ ಭಾಷೆಯಲ್ಲಿ ತನ್ನ ರೂಪವನ್ನ ದಿನದಿಂದ ದಿನಕ್ಕೆ ಬದಲಾಯಿಸ್ತಾ ಹೋಗುತ್ತೆ. ಆ ರೀತಿಯಾಗಿ ಕನ್ನಡದಲ್ಲೂ ಕೂಡ ಒಂದಷ್ಟು ಬದಲಾವಣೆಗಳನ್ನು ನಾವು ಕಾಣಬಹುದು. ಹಳೆಗನ್ನಡದಲ್ಲಿ ಇದ್ದಂತಹ ಪದಗಳ ಅರ್ಥ ಆಧುನಿಕ ಕನ್ನಡಕ್ಕೆ ಬಂದಾಗ ಆ ಪದದ ಅರ್ಥ ಬದಲಾಗಿರಬಹುದು. ಈ ರೀತಿಯಾಗಿ ಪ್ರತಿ ಭಾಷೆಯಲ್ಲೂ ಕೂಡ ಬದಲಾವಣೆಯನ್ನು ನಾವು ಕಾಣ್ತೇವೆ. ಒಂದು ಪದ ತಗೊಳ್ಳಿ, ಯಾವ್ದಾರ ಒಂದು ಪದವನ್ನ ತಗೊಳ್ಳಿ, ಆ ಪದ ಸುಮಾರು ಐದನೇ ಶತಮಾನಕ್ಕೆ ಹೋದಾಗ ಅದರ ಪದದ ಅರ್ಥವೇ ಬೇರೆ ಇರುತ್ತೆ. ಹದಿನೈದಕ್ಕೆ ಶತಮಾನಕ್ಕೆ ಬಂದಾಗ ಆ ಪದದ ಅರ್ಥ ಬೇರೆ ಇರಬಹುದು, ಅಥವಾ ಆ ಪದ ಇನ್ನೂ ಉತ್ತಮವಾದಂತಹ ಅರ್ಥವನ್ನ ಪಡ್ಕೊಂಡಿರ್ಬೋದು. ಅದಕ್ಕೆ ನಾವೇನಂತೀವಿ, ಉತ್ತಮ ಅರ್ಥ ಅಂತ ಕರಿತೀವಿ. ಅಂದ್ರೆ ಯಾವುದೇ ಒಂದು ಪದ ತನ್ನ ಒಂದು ವ್ಯಾಪ್ತಿಯನ್ನ ಮೀರಿ ಇನ್ನೂ ವಿಶಾಲವಾದ ಅರ್ಥವನ್ನ ಪಡ್ಕೊಂಡಾಗ ಅದನ್ನ ನಾವು ಉತ್ತಮ ಅರ್ಥ ಅಂತ ಕರಿತೀವಿ. ಉದಾಹರಣೆಗೆ ನಾನು ಕೆಲವು ಪದಗಳನ್ನ ಮಾತ್ರ ಇಟ್ಕೊಟ್ಟಿದ್ದೀನಿ. ಮುಂದಿನ ತರಗತಿಯಲ್ಲಿ ಆ ರೀತಿಯ ಪಟ್ಟಿಯನ್ನ ಕೊಡ್ತೀನಿ, ಪದಗಳನ್ನ ಪಟ್ಟಿ ಮಾಡ್ಕೊಳ್ಳಿ. ಉದಾಹರಣೆಗೆ ಒಂದಷ್ಟು ತಿಳ್ಕೊಳ್ಳೋಣ. ಹೊಂದು ಅನ್ನುವಂತ ಒಂದು ಪದ. ಹೊಂದು ಅಂತಂದ್ರೆ ಸಾಯುವುದು ಅನ್ನುವಂತ ಅರ್ಥವೂ ಇತ್ತು. ಆದ್ರೆ ನಾವು ಇತ್ತೀಚಿನ ದಿನದಲ್ಲಿ ಏನ ಏನಕ್ಕೆ ಬಳಸ್ತಾ ಇದೀವಿ ಅದನ್ನ? ಈಗ ಪಡೆಯುವುದು, ಪಡೆದುಕೊಳ್ಳೋದಕ್ಕೆ ನಾವು ಹೊಂದುವುದು ಅಂತ ಬಳಸ್ತಾ ಇದೀವಿ. ಅಂದ್ರೆ ಇಲ್ಲಿ ಆ ಮೊದಲಿಗೆ ಹೊಂದು ಅನ್ನುವಂತಹ ಪದಕ್ಕೆ ಸಂಕುಚಿತವಾದಂತಹ ಅರ್ಥ ಇತ್ತು. ಈಗ ಅದಕ್ಕೆ ವಿಶಾಲವಾದ ಅರ್ಥವನ್ನ ನಾವೇ ಪ್ರಾಪ್ತಿ ಮಾಡ್ತಾ ಇದೀವಿ, ಬಳಕೆಯಲ್ಲಿ ಬಳಸ್ತಾ ಇದೀವಿ. ಅದೇ ರೀತಿಯಾಗಿ ಸಭೆಯಲ್ಲಿ ಯಾರು ಕೂತಿದ್ರು ಕೂಡ ಅವರನ್ನ ಸಭ್ಯ ಅಂತ ಕರೀತಿದ್ರು. ಆದ್ರೆ ಈಗ ವಿಶಾಲ ಅರ್ಥದಲ್ಲಿ ಯೋಗ್ಯವಾದನ್ನು ನಾವು ಸಭ್ಯ ಅಂತ ಕರಿತೀವಿ. ಅಂದ್ರೆ ಆ ಪದ ಒಂದು ವ್ಯಾಪ್ತಿಯಿಂದ ಹೊರಗಡೆ ಬಂತು, ವಿಶಾಲವಾದ ಅರ್ಥವನ್ನ ಅದು ಪಡ್ಕೊಳ್ತು. ನಂತರ ಪೀತಾಂಬರ. ಪೀತಾಂಬರ ಅಂತಂದ್ರೆ ಹಳದಿಯ ವಸ್ತ್ರವನ್ನ ನಾವು ಪೀತಾಂಬರ ಅಂತ ಕರೀಲಾಗ್ತಿತ್ತು. ಈಗ ಆ ಒಂದು ಜರಿಯಿಂದ ಕೂಡಿದಂತಹ ವಸ್ತ್ರವನ್ನ ಪೀತಾಂಬರ ಬಟ್ಟೆ ಅಂತ ಕರಿತೇವೆ. ಅದೇ ರೀತಿಯಾಗಿ ಇಂಗ್ಲಿಷ್ ಪದಕ್ಕೆ ಬಂದ್ರೆ ನಾವು ಮೇಡಮ್ ಅಂತ ಕರಿತೀವಿ.
ಹಳೆಯ ಇಂಗ್ಲಿಷ್ನಲ್ಲಿ ಮೇಡಮ್ ಅಂತಂದ್ರೆ ಒಂದು ನೀಚ ಹೆಂಗಸು ಅನ್ನುವಂಥ ಅರ್ಥವನ್ನ ಅದು ಕೊಡುತ್ತೆ. ಆದ್ರೆ ಈಗ ಪ್ರತಿ ಸಲನೂ ನಾವು ಗೌರವಪೂರ್ವಕವಾಗಿ ಪ್ರತಿಯೊಬ್ಬರನ್ನು ಕೂಡ ಮೇಡಮ್ ಮೇಡಮ್ ಅಂತ ಕರಿತಾ ಇದೀವಿ. ಅಂದ್ರೆ ನೀವು ಹಳೆಯ ಇಂಗ್ಲಿಷ್ ತೆಗೆದು ನೋಡಿದ್ರೆ ಅಲ್ಲಿ ಮೇಡಮ್ ಅನ್ನೋದಕ್ಕೆ ಈ ಅರ್ಥ ಇಲ್ಲ. ಇತ್ತೀಚೆಗೆ ಅದು ಬರ್ತಾ ಬರ್ತಾ ಏನಾಗ್ತಾ ಇದೆ, ಉತ್ತಮ ಅರ್ಥವನ್ನ ಅದು ಪಡ್ಕೊಂತಾ ಇದೆ. ಮತ್ತೆ ಎಷ್ಟರ ಮಟ್ಟಿಗೆ ಉತ್ತಮ ಅರ್ಥವನ್ನ ಪಡ್ಕೊಂತಿದೆ ಅಂತಂದ್ರೆ ಮೂಲದಲ್ಲಿ ಆ ಪದ ಈ ರೀತಿ ಇತ್ತ ಅನ್ನುವಷ್ಟು ಬದಲಾವಣೆ ಆ ಅರ್ಥದಲ್ಲಿ ಆಗೋಗ್ಬಿಟ್ಟಿದೆ. ಈಗ ಎಣ್ಣೆ ಅನ್ನುವಂಥ ಪದವನ್ನೇ ತಗೊಳ್ಳಿ, ಆಯ್ತಾ? ಎಳ್ಳಿನಿಂದ ತೆಗೆದಂತಹದನ್ನ ಮಾತ್ರ ನಾವು ಎಣ್ಣೆ ಅಂತ ಕರಿತಾ ಇದ್ವಿ, ಇನ್ಯಾವುದನ್ನು ಕೂಡ ಎಣ್ಣೆ ಅಂತ ಕರಿತಿರ್ಲಿಲ್ಲ. ಅದ್ರ ನಂತರದ ದಿನಗಳಲ್ಲಿ ಎಲ್ಲವನ್ನು ಕೂಡ ಎಣ್ಣೆ ಅನ್ನೋದಕ್ಕೆ ಶುರು ಮಾಡಿದ್ವಿ. ಅದು ಕೊಬ್ಬರಿಯಿಂದ ತೆಗೆದಿರ್ಲಿ, ಕಡಲೆ ಬೀಜದಿಂದ ತೆಗೆದಿರ್ಲಿ, ಎಲ್ಲವನ್ನು ಕೂಡ ಎಣ್ಣೆ ಅನ್ನೋದಕ್ಕೆ ಪ್ರಾರಂಭ ಮಾಡಿದ್ವಿ. ಅಲ್ಲಿ ಏನಾಯ್ತು, ಬರೀ ಎಳ್ಳಿನಿಂದ ತೆಗೆದಂತಹದನ್ನ ಮಾತ್ರ ಎಣ್ಣೆ ಅಂತಿದ್ದಿದ್ದು ನಾವು ಪ್ರತಿಯೊಂದಕ್ಕೂ ಕೂಡ ಎಣ್ಣೆ ಅನ್ನೋದಕ್ಕೆ ಶುರು ಮಾಡಿದ್ವಿ. ಇದು ವಿಶಾಲ ಅರ್ಥವನ್ನ ಪಡ್ಕೊಂತು. ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಒಟ್ಟಾರೆ ಒಂದು ಪದಕ್ಕೆ ಅರ್ಥ ಏನಿರುತ್ತೆ ಅದರ ವಿಶಾಲವಾದ ವ್ಯಾಪ್ತಿಗೆ ಹೋಗಿ ಅದರ ಅರ್ಥ ಇನ್ನೂ ವಿಸ್ತಾರವಾದ್ರೆ ಅದನ್ನ ನಾವು ಉತ್ತಮ ಅರ್ಥ ಅಥವಾ ವಿಶಾಲ ಅರ್ಥ ಅಂತ ಕರಿತೇವೆ. ಅದೇ ಒಂದು ಪದಕ್ಕೆ ಈ ಹಿಂದೆ ಒಂದು ಪದದ ಬಳಕೆ ಉತ್ತಮವಾಗಿದ್ದು ಬರ್ತಾ ಬರ್ತಾ ಕೆಲವಾರು ವರ್ಷಗಳ ನಂತರ ಹೀನಾರ್ಥ ಪ್ರಾಪ್ತವಾದ್ರೆ ಅದನ್ನ ನಾವು ಹೀನಾರ್ಥ ಅಂತ ಕರಿತೀವಿ. ಉದಾಹರಣೆಗೆ ಕೂಳು ಅನ್ನೋ ಒಂದು ಪದ ನೋಡ್ಕೊಳ್ಳಿ. ಕೂಳು ಅಂತಂದ್ರೆ ಅನ್ನ ಅಂತ ಅರ್ಥ ಇತ್ತು. ಆದ್ರೆ ಈಗ ಆ ನಿನ್ಗೆ ತಿನ್ನೋದಕ್ಕೆ ಕೂಳಿಲ್ವಾ ಅಂತಂದ್ರೆ ಏನು ಬೇಡವಾದಂತ ಆಹಾರ ಅನ್ನುವಂತ ಸಂಕುಚಿತ ಅರ್ಥವನ್ನ ಪಡ್ಕೊಂಡಿದೆ. ಇದನ್ನ ನಾವು ಹೀನಾರ್ಥ ಅಂತ ಕರಿತೀವಿ. ನಂತರ ನೋಡಿ, ಹೀನಾರ್ಥ ಅಂತಂದ್ರೆ ಆ ಪದಕ್ಕೆ ವಿರುದ್ಧವಾದಂತ ಅರ್ಥವನ್ನ ಕೊಡ್ತಾ ಇರುತ್ತೆ, ಅದನ್ನ ನಾವು ಹೀನಾರ್ಥ ಅಂತ ಕರಿತೀವಿ. ಇನ್ನ ಆಳು ಅಂತಂದ್ರೆ ಯಾವುದೇ ವ್ಯಕ್ತಿಯನ್ನ ಆಳು ಅಂತ ಸಂಬೋಧಿಸ್ತಾ ಇದ್ರು. ಈಗ ಆಳು ಅಂತಂದ್ರೆ ಅದು ಹೀನಾರ್ಥವನ್ನ ಪಡ್ಕೊಂಡಿದೆ. ಸೇವಕ ಅನ್ನುವಂತಹ ರೀತಿಯಲ್ಲಿ ಅದನ್ನ ನಾವೀಗ ಬಳಸ್ತಾ ಇದೀವಿ. ಒಟ್ಟಾರೆ ಒಂದು ಪದ ಇದೆ, ಆ ಪದಕ್ಕೆ ಈ ಹಿಂದೆ ತುಂಬಾ ವಿಶಾಲವಾದ ವ್ಯಾಪ್ತಿ ಇದ್ದು ದಿನ ಕಳೆದಂತೆ ತುಂಬಾ ಹೀನಾರ್ಥವನ್ನ ಪಡ್ಕೊಳ್ತಾ ಇದ್ರೆ ಅದನ್ನ ಹೀನಾರ್ಥ ಪದ ಅಂತ ಕರಿತೀವಿ. ನಂತರ ಬನ್ನಿ ಸಂಕುಚಿತ ಅರ್ಥ. ಇಲ್ಲೇನಾಯ್ತು, ಪದದ ಅರ್ಥವೇ ಹೀನವಾಯ್ತು. ಆದ್ರೆ ಇಲ್ಲಿ ಪದದ ಅರ್ಥ ಹೀನ ಆಗ್ತಾ ಇಲ್ಲ, ಕಡಿಮೆ ಆಗ್ತಾ ಇದೆ, ಆಯ್ತಾ? ಅದರ ವ್ಯಾಪ್ತಿ ಕಡಿಮೆ ಆಗ್ತಾ ಇದೆ, ಅದು ಸಂಕುಚಿತ ಆಗ್ತಾ ಇದೆ. ಇಲ್ಲಿ ಏನಾಗ್ತಿದೆ, ಅದರ ಅರ್ಥನೇ ಬದಲಾಯ್ತು. ಇಲ್ಲಿ ಬದಲಾಗೋದಿಲ್ಲ, ಅರ್ಥ ಸಂಕುಚಿತವಾಗ್ತಾ ಇದೆ. ತುಂಬಾ ಅರ್ಥದಲ್ಲಿ ಹೇಳೋದನ್ನ ಕಡಿಮೆ ಅರ್ಥಕ್ಕೆ ತಗೊಂಡ್ ಬಂದಿರೋದನ್ನ ನಾವು ನೋಡ್ಬೋದು. ಉದಾಹರಣೆಗೆ ಸೀರೆ ಅಥವಾ ಚೀರೆ ಅಂತೀವಿ. ಚೀರೆ ಅಂತ ನಾವು ಹಳೆಯ ಒಂದು ಕನ್ನಡದಲ್ಲಿ ಬಳಸೋದನ್ನ ನಾವು ನೋಡ್ಬೋದು. ಈ ಈ ಪದಕ್ಕೆ ಅರ್ಥ ಏನಿತ್ತು ಅಂತಂದ್ರೆ ಯಾವುದೇ ಬಟ್ಟೆ ಅನ್ನುವಂತ ಅರ್ಥ ಇತ್ತು. ಆ ಗ್ರಂಥಗಳಲ್ಲಿ ನಮ್ಗೆ ಅದು ಸಿಗುತ್ತೆ, ಉಲ್ಲೇಖವಾಗುತ್ತೆ ಹಲವಾರು ಗ್ರಂಥಗಳಲ್ಲಿ. ಈಗ ಆ ಪದಕ್ಕೆ ಹೆಣ್ಣು ಮಕ್ಕಳ ವಸ್ತ್ರ ಹೆಣ್ಣು ಮಕ್ಕಳ ವಸ್ತ್ರ ಅಥವಾ ಬಟ್ಟೆ ಅಂತ ಸಂಕುಚಿತ ಅರ್ಥವನ್ನ ಪಡ್ಕೊಂಡಿದೆ. ಈಗ ಸೀರೆ ಅಂದ್ರೆ ನಮ್ಗೆ ನೆನಪು ಬರೋದು ಅದೊಂದೇ ವಸ್ತು ಮಾತ್ರ. ಆದ್ರೆ ಹಿಂದಿನ ಕಾಲದಲ್ಲಿ ಆ ಪದವನ್ನ ಬಳಸಿದ್ರೆ ಬಟ್ಟೆ ಅಂತ ಅವರು ನೆನಪಿಸ್ಕೊಳ್ತಾ ಇದ್ರು. ಇದನ್ನ ನಾವು ಸಂಕುಚಿತ ಅರ್ಥ ಅಂತೀವಿ. ನಾವು ಇಂಗ್ಲಿಷ್ ನಲ್ಲಿ ತಗೊಂಡ್ರೆ ವೈಫ್, ವೈಫ್ ಅಂತಂದ್ರೆ ಹೆಂಗಸರು ಅಂತ ಆ ಅರ್ಥ ಬರೋ ಅರ್ಥವನ್ನ ಅದು ಹೊಂದಿತ್ತು. ಈಗ ವೈಫ್ ಅಂದ್ರೆ ಹೆಂಡತಿ ಅನ್ನುವಂತ ಅರ್ಥ, ಸಂಕುಚಿತವಾದ ಅರ್ಥವನ್ನ ಅದು ಪಡ್ಕೊಂಡಿದೆ. ಆ ಆದ್ರೆ ಬಹಳ ಹಿಂದೆ ಹೋದಂಗೆ ವೈಫ್ ಅಂದ್ರೆ ಹೆಂಗಸು ಅನ್ನೋ ಅರ್ಥ ಇತ್ತು. ಇನ್ನ ಕೂಸು ಅಂತಂದ್ರೆ ಯಾವುದೇ ಮಗು ಆಗಿರ್ಲಿ ಅದನ್ನ ಕೂಸು ಅಂತ ಕರಿತಾ ಇದ್ವಿ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಹೆಣ್ಣು ಮಕ್ಕಳಿಗೆ ಕೂಸು ಕೂಸು ಅಂತ ಕರೆಯೋದು ಪ್ರಾಪ್ತವಾಗಿದೆ. ಅಂದ್ರೆ ಅದರ ಅರ್ಥ ಸಂಕುಚಿತ ಇದೆ. ನೋಡಿ, ಮಗು ಅಂತ ಅನ್ನೋದಕ್ಕೂ ಅದರಲ್ಲಿ ಮತ್ತೆ ಹೆಣ್ಣು ಮಗು ಅನ್ನೋದಕ್ಕೂ ಸಂಕುಚಿತವಾಗಿದೆ. ಅದೇ ರೀತಿಯಲ್ಲಿ ವೈಫ್ ಅಂದ್ರೆ ಸ್ತ್ರೀಯರಿಗೆಲ್ಲರಿಗೂ, ಅದರಲ್ಲಿ ಮತ್ತೆ ಹೆಂಡತಿ ಅನ್ನೋದು ಸಂಕುಚಿತ ಅರ್ಥವನ್ನ ಪಡ್ಕೊಂತು. ಹೀಗೆ ವಿಶಾಲ ಅರ್ಥ ಇದ್ದು ಅದರೊಳಗೆ ಅರ್ಥವನ್ನ ಪಡ್ಕೊಂಡ್ರೆ, ಸಂಕುಚಿತವಾದ ಅರ್ಥವನ್ನ ಪಡ್ಕೊಂಡ್ರೆ ಅದು ಸಂಕುಚಿತ ಅರ್ಥಕ್ಕೆ ಸೇರುತ್ತೆ. ಒಂದು ಪದದ ಅರ್ಥ ಹೀನವಾದ್ರೆ, ಹೀನ ಅರ್ಥ ಪ್ರಾಪ್ತಿಯಾದ್ರೆ ಅದು ಹೀನ ಅರ್ಥ ಅಂತ ಅನ್ಸ್ಕೊಳುತ್ತೆ. ಅದೇ ಒಂದು ಪದದ ಅರ್ಥ ಉತ್ತಮವಾದ ಅರ್ಥವನ್ನ ಪಡ್ಕೊಂತ ಬಂದ್ರೆ ಅದು ಉತ್ತಮ ಅರ್ಥ ಅಥವಾ ವಿಶಾಲವಾದ ಅರ್ಥ ಅಂತ ಹೇಳ್ಬೋದು. ಇದರಲ್ಲಿ ಮತ್ತೊಂದಿದೆ ಅರ್ಥ ವ್ಯತ್ಯಾಸ ಅಂತ. ಅಂದ್ರೆ ಇಡೀ ಪದದ ಅರ್ಥವೇ ವಿರುದ್ಧವಾಗುತ್ತೆ. ಅಲ್ಲೇನ್ ಬಳಸ್ತಾ ಇದ್ವಿ ಅದು ಪೂರ್ತಿ ವಿರುದ್ಧವಾಗಿ ಅದು ಬದಲಾದ್ರೆ ಅದು ಅರ್ಥ ವ್ಯತ್ಯಾಸ ಹೊಂದಿದೆ ಅಂತ ಹೇಳ್ಬೋದು. ಅರ್ಥ ವ್ಯತ್ಯಾಸಗಳಲ್ಲಿ ಇವು ಕೂಡ ಎಲ್ಲವೂ ಒಂದೊಂದು ವಿಧ ಆಗುತ್ತೆ. ಆದ್ರೆ ಪೂರ್ಣ ಪ್ರಮಾಣದಲ್ಲಿ ಅರ್ಥವನ್ನ ಬದಲಾಯಿಸ್ಕೊಳ್ಳುವಂತ ಪದಗಳು ಕೂಡ ಇವೆ. ಇದರಲ್ಲಿ ಕೆಲವೇ ಉದಾಹರಣೆಗಳು ನಮ್ಗೆ ಸಿಗ್ತಾ ಹೋಗುತ್ತೆ. ನಾನು ಮುಂದಿನ ತರಗತಿಯಲ್ಲಿ ಅಥವಾ ಮುಂದಿನ ಒಂದು ಪ್ರಶ್ನೆ ಪತ್ರಿಕೆಯ ರೂಪದಲ್ಲಿ ನಾನು ಇಂಥ ಪದಗಳ ಪಟ್ಟಿಯನ್ನೇ ಕೊಡ್ತಾ ಬರ್ತೀನಿ. ಉದಾಹರಣೆಗೆ ಒಂದು ತಗೊಂಡಿದ್ದೀನಿ ನಾನು. ಬಹಳ ಹಿಂದಿನ ಹಳೆಗನ್ನಡಕ್ಕೆ ಹೋದ್ರೆ ನಾವು ಅಪ್ಪನನ್ನ ಅಮ್ಮ ಅಂತ ಸಂಬೋಧಿಸ್ತಿದ್ವಿ, ಅಮ್ಮನನ್ನ ಅಪ್ಪ ಅಂತ ಸಂಬೋಧಿಸ್ತಿದ್ವಂತೆ. ನಿಮ್ಗೆ ಆಶ್ಚರ್ಯ ಅಂತ ಅನ್ಸ್ಬೋದು, ಆದ್ರೂ ಕೂಡ ಸತ್ಯ ಇದು. ನಾವೀಗೇನ್ ನಮ್ಮ ತಾಯಿಯನ್ನ ಅಮ್ಮ ಅಂತಿದ್ವಿ, ಆ ತಾಯಿಯನ್ನ ಅಪ್ಪ ಅಂತ ಕರಿತಿದ್ವಂತೆ, ಅಪ್ಪನನ್ನ ಅಮ್ಮ ಅಂತ ಕರಿತಿದ್ವಂತೆ. ಅದು ಯಾವಾಗ ಬದಲಾಯ್ತೋ ಗೊತ್ತಿಲ್ಲ, ಒಟ್ಟಾರೆ ಪೂರ್ಣ ಪ್ರಮಾಣದಲ್ಲೇ ಕೂಡ ಅದು ಬದಲಾಗೋಯ್ತು. ಈ ರೀತಿ ಪೂರ್ತಿ ಬದಲಾಗಿರುವಂತಹ ಪದಗಳನ್ನು ಕೂಡ ನಾವು ಭಾಷೆಯಲ್ಲಿ ಕಾಣಬಹುದು. ಒಟ್ಟಾರೆ ಈ ಎಲ್ಲವನ್ನ ನಾವು ಗಮನದಲ್ಲಿಟ್ಕೊಂಡು ನಾಲ್ಕು ಆಯ್ಕೆಗಳನ್ನ ಕೊಟ್ಟಾಗ ಆ ಪದ ಯಾವುದಕ್ಕೆ ಹೊಂದತ್ತೆ. ಉದಾಹರಣೆಗೆ ಯಾವುದೇ ಎಣ್ಣೆ ಅಂತಾನೆ ಕೊಟ್ರು ಅಂದ್ಕೊಳ್ಳಿ. ಈ ಎಣ್ಣೆ ಎಂಬ ಪದವು ಈ ಕೆಳಗಿನ ನಾಲ್ಕು ಭಾಷ ನಾಲ್ಕು ಭಾಷೆಯ ಅವಸ್ಥೆಗಳಲ್ಲಿ ಯಾವುದಕ್ಕೆ ಹೊಂದುತ್ತೆ ಅಂತ ಕೇಳ್ಬಿಟ್ಟು ಅಲ್ಲಿ ನಾಲ್ಕು ಆಯ್ಕೆಗಳನ್ನ ಕೊಡ್ಬೋದು. ಉತ್ತಮ ಅರ್ಥ, ಹೀನ ಅರ್ಥ, ಸಂಕುಚಿತ ಅರ್ಥ, ಅರ್ಥ ವ್ಯತ್ಯಾಸ, ಹೀಗೆ ನಾಲ್ಕು ಆಯ್ಕೆಗಳನ್ನ ಕೊಡ್ಬೋದು. ಆಗ ನಾವು ಈ ನಾಲ್ಕು ಆಯಾಮಗಳಿಂದ ಯೋಚನೆ ಮಾಡಿ ಆ ಪದ ಯಾವುದಕ್ಕೆ ಸೇರುತ್ತೆ ಅನ್ನೋದನ್ನ ನಾವು ಕಂಡುಕೊಳ್ಬೇಕಾಗುತ್ತೆ. ಇದಿಷ್ಟೇ, ಇದು ಅರ್ಥ ಮಾಡ್ಕೊಳಕಾಯ್ತು ನಿಮ್ಗೆ. ಇದರ ಬಗ್ಗೆ ಇನ್ನೊಂದಷ್ಟು ಅಭ್ಯಾಸವನ್ನ ಮಾಡಿದಾಗ ನಿಮ್ಗೆ ಪರೀಕ್ಷಾ ದೃಷ್ಟಿಯಿಂದ ಅನುಕೂಲ ಆಗುತ್ತೆ. ಈ ತರದ ಒಂದಷ್ಟು ಪದಗಳು, ಒಂದ್ ನಲವತ್ತೈವತ್ತು ಪದಗಳನ್ನ ಪಟ್ಟಿ ಮಾಡ್ಕೊಂಡಾಗ ಈ ತರದ ಒಂದಷ್ಟು ಪದಗಳನ್ನ ಪಟ್ಟಿ ಮಾಡ್ಕೊಂಡು ಬೇರೆ ಬೇರೆ ಪುಸ್ತಕವನ್ನ ಓದ್ಬೇಕಾಗುತ್ತೆ. ಯಾವ ಪುಸ್ತಕದಿಂದ ಬೇಕಾದ್ರೂ ಪ್ರಶ್ನೆನ ಕೊಡ್ಬೋದಾಗಿದೆ. ಹಾಗಾಗಿ ನಾವು ಯಾವುದೇ ಒಂದು ಅಂಶವನ್ನ ಅಥವಾ ಯಾವುದೇ ಒಂದು ವ್ಯಾಕರಣ ಅಂಶವನ್ನ ಕಲಿತ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಸುಮಾರು ಒಂದು ನಲವತ್ತೈವತ್ತು ಉದಾಹರಣೆಗಳನ್ನ ನೋಡಿದಾಗ ನಮ್ಗದು ಪೂರ್ತಿ ಅರ್ಥ ಆಗ್ತಾ ಹೋಗುತ್ತೆ. ಪ್ರಶ್ನೆನ ಕೊಟ್ಟಾಗ ಗೊಂದಲ ಇಲ್ದಂಗೆ ನಾವು ಅದನ್ನ ಬಿಡಿಸ್ತಾ ಹೋಗ್ತೀವಿ. ನಾವು ಅರ್ಥ ಆಗಿರುತ್ತೆ, ಪ್ರತಿಯೊಂದು ಅಂಶನೂ ಕೂಡ ಅರ್ಥ ಮಾಡ್ಕೊಂಡಿರ್ತೀವಿ. ನಾಲ್ಕು ಆಯ್ಕೆಗಳನ್ನ ಕೊಟ್ಟಾಗ ನಾವೇನ್ ಮಾಡ್ತೀವಿ, ಅಲ್ಲಿ ಎಡವುತ್ತೀವಿ. ಆ ರೀತಿ ಆಗ್ದಲೆ ನಾನು ಇದೇ ಉತ್ತರ ಅಂತ ತಕ್ಷಣ ಹೊಳಿಬೇಕು ಅಂತಂದ್ರೆ ನೀವು ಅದ್ರ ಬಗ್ಗೆ ತುಂಬಾನೇ ಉದಾಹರಣೆಗಳನ್ನ ಅಭ್ಯಾಸ ಮಾಡ್ತಾ ಹೋಗ್ಬೇಕು. ಇದಿಷ್ಟನ್ನ ಹೇಳ್ತಾ ಮುಂದಿನ ತರಗತಿ ಯಾವ್ದು ಬೇಕು ಅಂತ ನೀವು ತಿಳಿಸ್ಕೊಟ್ರೆ ನಾನು ಅದಕ್ಕೆ ತಯಾರಿ ನಡೆಸಿ ಮತ್ತೆ ಆ ವಿಷಯನ ಹೇಳುವಂತ ಪ್ರಯತ್ನ ಮಾಡ್ತೀನಿ. ಒಟ್ಟಾರೆ ಕನ್ನಡದಲ್ಲಿ ಅತಿ ಹೆಚ್ಚು ಅಂಕಗಳನ್ನ ಪಡ್ಕೊಳ್ಳಿ, ಎಲ್ಲೂ ಕೂಡ ಅಂಕಗಳನ್ನ ಕಳ್ಕೊಳ್ಳೋದು ಬೇಡ. ಅದು ನಮ್ಮ ಆಶಯ. ಏನ್ ಸಾಧ್ಯ ಆಗುತ್ತೋ ಸರಳವಾದ ರೀತಿಯಲ್ಲಿ ಕಲಿಸ್ಕೊಡುವಂತ ಪ್ರಯತ್ನವನ್ನ ಮಾಡ್ತೀವಿ. ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ. ನಮಸ್ತೆ.